Amrutha Jnaana Vaahiniಗೆ ಸ್ವಾಗತ. ಮಿಥುನ ರಾಶಿ ಮಿಥುನ ಲಗ್ನದವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸಾಮಾನ್ಯವಾಗಿ ವರ್ಷ ಭವಿಷ್ಯದಲ್ಲಿ ಮುಖ್ಯವಾಗಿ ಹೆಚ್ಚು ಕಾಲ ಗೋಚರಿಸುವ ಶನಿ, ಗುರು, ರಾಹು ಮತ್ತು ಕೇತುವಿನ ಚಲನೆಯನ್ನು ಮುಖ್ಯವಾಗಿ ಪರಿಗಣಿಸುತ್ತೇವೆ. ಇನ್ನಿತರ ಗ್ರಹಗಳು ಇಪ್ಪತ್ತು, ಮೂವತ್ತು, ನಲವತ್ತೈದು ದಿನದ ಅಂತರದಲ್ಲಿ ಬದಲಾಗುತ್ತಿರುತ್ತಾರೆ. ಚಂದ್ರ ಎರಡರಿಂದ ಎರಡೂವರೆ ದಿನ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಚಲನೆ. ಹಾಗಾಗಿ ಈ ನಾಲ್ಕು ಗ್ರಹಗಳಲ್ಲಿ ಮೊದಲಿಗೆ ಗುರುವಿನ ಚಲನೆ ಮೇ ಹದಿಮೂರರವರೆಗೂ ಹನ್ನೆರಡನೇ ಮನೆಯಲ್ಲಿರುವರು. ನಿಮ್ಮ ಬಿಸಿನೆಸ್ ಪಾರ್ಟ್ನರ್ಶಿಪ್ ಮತ್ತು ಮದುವೆಗೆ ಕಾರಕರಾದ ಗುರುಗಳಿಗೆ ಅಂತ ಒಳ್ಳೆಯ ಸ್ಥಾನವೇನೂ ಆಗಿರುವುದಿಲ್ಲ. ಹನ್ನೆರಡನೇ ಭಾವದಲ್ಲಿದ್ದಾಗ ಬೇರೆ ಗ್ರಹಗಳು ನಿಮಗೆ ಸಹಾಯಕವಾಗಿದ್ದರೂ ಆಸ್ತಿ ಅಂತಸ್ತು ಹಣ ಕೊಡುವ ಗುರುಗಳು ಹನ್ನೆರಡನೇ ಭಾವದಲ್ಲಿದ್ದ ಕಾರಣ ಒಳ್ಳೆಯ ಫಲಿತ ಕಂಡಿರಲಿಲ್ಲ. ಆದರೆ ಇಲ್ಲಿ ಜೀವನದ ಕೆಲವು ಪಾಠಗಳನ್ನು ಕಲಿಸುತ್ತಿದ್ದಾರೆ. ಈಗ ಸಂತೋಷದ ವಿಷಯವೇನೆಂದರೆ ಇನ್ನೂ ಆರು ವರ್ಷಗಳ ಕಾಲ ನಿಮಗೆ ಗುರುಗಳು ಇಂಥ ಪರಿಸ್ಥಿತಿ ನೀಡುವುದಿಲ್ಲ ಹಾಗೂ ನಿಮಗೆ ಯಾವ ಸಾಡೆ ಸತಿಯ ಪ್ರಭಾವವೂ ಇರುವುದಿಲ್ಲ. ಹದಿಮೂರು ಮೇ ಗುರುಗಳು ಲಗ್ನಕ್ಕೆ ಬಂದಾಗ ಒಳ್ಳೆಯ ಘಟನೆಗಳು ಘಟಿಸುವುದು. ಇದುವರೆಗೂ ಆಸ್ತಿ ಖರೀದಿ ಅಥವಾ ಅದರ ಮಾತುಕತೆ ನಡೆಸುತ್ತಿದ್ದರೆ ಮೇ ಹದಿಮೂರರೊಳಗೆ ನೀವು ಒಂದು ತೀರ್ಮಾನಕ್ಕೆ ಬರುವಿರಿ. ಗುರುಗಳು ಲಗ್ನಕ್ಕೆ ಬಂದ ಮೇಲೆ ಪರಿಸ್ಥಿತಿಗಳ ವಾಸ್ತವಿಕತೆ ಸರಿಯಾಗಿ ಅರಿಯಬಲ್ಲ ಮನಸ್ಥಿತಿ ಮತ್ತು ಬುದ್ಧಿಯನ್ನು ನೀಡುವರು. ಐದು ಒಂಬತ್ತನೇ ದೃಷ್ಟಿಯ ಕಾರಣ ವಿದ್ಯಾರ್ಥಿಗಳಿಗೆ ಮೇ ಹದಿಮೂರರಿಂದ ಅಕ್ಟೋಬರ್ ಹದಿನೆಂಟರವರೆಗೂ ಉತ್ತಮ ಸಮಯ. ಹೊಸ ವಿಷಯ ಅರಿಯಲು, ಹೊಸ ಆವಿಷ್ಕಾರ ಹಾಗೂ ಕಾಂಪಿಟೇಟಿವ್ ಎಕ್ಸಾಮ್ಸ್ ಕ್ರ್ಯಾಕ್ ಮಾಡಲು ಸಹಕರಿಸುವುದು. ಯಾವುದೇ ಪರೀಕ್ಷೆಗಳು ಬಂದರೂ ಉತ್ತಮ ಅಂಕಗಳಲ್ಲಿ ಉತ್ತೀರ್ಣರಾಗುವಿರಿ. ಒಳ್ಳೆಯ ಫಲಿತಾಂಶ ಪಡೆಯಬಲ್ಲಿರಿ. ಶಿಕ್ಷಣಕ್ಕೆ ಸಂಬಂಧಿಸಿದ ಕೆಲಸಗಳು ಅಂದ್ರೆ ಟೀಚರ್, ಪ್ರೊಫೆಸರ್, ಪಬ್ಲಿಷರ್ಸ್, ಮಾರಾಟಗಾರರಿಗೆ ಉತ್ತಮವಾಗಿದೆ. ನಿಮ್ಮ ಮಕ್ಕಳು ಓದಿನಲ್ಲಿ ಉತ್ತಮ ಸಾಧನೆ ಮಾಡುವರು ಮತ್ತು ಹಿರಿಯ ಮಕ್ಕಳು ತಮ್ಮ ವೃತ್ತಿಯಲ್ಲಿ ಉತ್ತಮ ಸಾಧನೆ ಮಾಡುವರು. ಮಿಥುನ ಮಕ್ಕಳ ಅಪೇಕ್ಷೆಯಲ್ಲಿ ಇರುವವರಿಗೆ ಸಂತಾನ ಭಾಗ್ಯವಿರುವುದು. ಐವಿಎಫ್ ಸರೋಗೆಸಿಗೆ ಪ್ರಯತ್ನಿಸುತ್ತಿದ್ದರೆ ಈ ಸಮಯ ಅಂದ್ರೆ ಮೇ ಹದಿಮೂರರ ನಂತರ ಪ್ರಶಸ್ತವಾಗಿದೆ. ನೀವು ಹಿರಿಯರಾದಲ್ಲಿ ಮೊಮ್ಮಕ್ಕಳ ಆಗಮನವಿರುವುದು. ಆಧ್ಯಾತ್ಮದಲ್ಲಿ ಆಸಕ್ತಿ ಬರುವುದು. ಧಾರ್ಮಿಕ ಯಾತ್ರೆಗಳನ್ನು ಮಾಡುವಿರಿ. ನಿಮ್ಮ ತಂದೆ ತಾಯಿಗಳ ಆಶೀರ್ವಾದ ಸಿಗುವುದು. ಪಿತ್ರಾರ್ಜಿತ ಆಸ್ತಿ ದೊರೆಯುವ ಸಾಧ್ಯತೆ ಇದೆ. ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗಬಯಸುತ್ತಿದ್ದರೆ ಸಮಯ ಉತ್ತಮವಾಗಿದೆ. ಹದಿನೆಂಟು ಅಕ್ಟೋಬರ್ನಿಂದ ಎರಡು ತಿಂಗಳ ಕಾಲ ಗುರುಗಳು ಉಚ್ಚವಾಗುವುದರಿಂದ ನಿಮ್ಮ ಆದಾಯದ ಮೂಲ ತೆರೆದುಕೊಳ್ಳುವುದು, ನಿಮ್ಮ ಸೇವಿಂಗ್ಸ್ ಕೂಡ ಹೆಚ್ಚುವುದು. ಹೊಸ ಕೆಲಸಕ್ಕೆ ಪ್ರಯತ್ನಿಸುತ್ತಿದ್ದರೆ ಅದಕ್ಕಾಗಿ ಇಂಟರ್ವ್ಯೂ ನೀಡಿದ್ದರೆ ಹೊಸ ಕೆಲಸ ಸಿಗುವುದು. ಈ ಸಮಯದಲ್ಲಿ ನಿಮಗೆ ಮಾಮೂಲಿಗಿಂತಲೂ ಹೆಚ್ಚಿನ ಆಹಾರ ಸೇವನೆ ಮಾಡುವ ಬಯಕೆ ಇರುವುದು. ಆದರೆ ಸ್ವಲ್ಪ ಆಹಾರದ ಆಯ್ಕೆಯ ವಿಷಯದಲ್ಲಿ ಎಚ್ಚರವಿರಲಿ. ತೂಕ ಹೆಚ್ಚಾಗಬಹುದು, ಕೊಲೆಸ್ಟ್ರಾಲ್ ಹೆಚ್ಚಾಗುವ ಸಂಭವವಿದೆ. ನಾಲ್ಕು ಡಿಸೆಂಬರ್ ಮತ್ತೆ ಗುರುಗಳು ಲಗ್ನಕ್ಕೆ ಬಂದ ಮೇಲೆ ಮತ್ತೆ ಮೊದಲು ತಿಳಿಸಿದಂತೆ ಎಲ್ಲ ನೆರವೇರುವುದು. ಹದಿಮೂರು ಮೇ ನಂತರ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಯನ್ನು ತರಲಿದ್ದಾರೆ.
ಶನಿಯು ಮಿಥುನ ರಾಶಿಗೆ ಎಂಟನೇ ಮತ್ತು ಒಂಬತ್ತನೇ ಭಾವದ ಅಧಿಪತಿಯಾಗಿದ್ದು ಇಪ್ಪತ್ತೊಂಬತ್ತು ಮಾರ್ಚ್ ಹತ್ತನೇ ಭಾವಕ್ಕೆ ಬರುವರು. ಹತ್ತನೇ ಭಾವ ಎಂದರೆ ಕರ್ಮಪ್ರಧಾನ ಭಾವ. ಕೆಲಸದಲ್ಲಿ ಹೆಚ್ಚಳ, ಜವಾಬ್ದಾರಿಯಲ್ಲೂ ಕೂಡ ಹೆಚ್ಚಳವನ್ನು ಕಾಣುವಿರಿ. ಇಷ್ಟು ಕಾಲ ಕೆಲಸಗಳನ್ನು ಮುಂದೂಡುವುದು ಅಥವಾ ಮತ್ತೊಬ್ಬರ ಮೇಲೆ ಕೆಲಸಗಳನ್ನು ಎಳೆಯುವವರಾಗಿದ್ದರೆ ಈಗ ಶನಿ ನೀವು ಆ ಕೆಲಸಗಳನ್ನು ಮಾಡುವವರೆಗೂ ನಿಮ್ಮನ್ನು ಬಿಡುವವರಲ್ಲ. ಹಾಗಾಗಿ ಶ್ರದ್ಧೆಯಿಂದ ಕೆಲಸ ಮಾಡಿ, ಖಂಡಿತ ಮುಂದಿನ ದಿನಗಳಲ್ಲಿ ಒಳಿತು ಮಾಡುವರು. ಈ ಸಮಯದಲ್ಲಿ ಕೆಲಸವಿಲ್ಲದವರಿಗೂ ಕೆಲಸ ದೊರೆತು ಹೆಚ್ಚಿನ ಪರಿಶ್ರಮ ಹಾಗೂ ಓಡಾಟವಿರುವುದು. ಕೆಲಸದ ಹೆಚ್ಚಳದ ಜೊತೆಗೆ ಕೆಲಸದ ಕಾರಣ ಪ್ರಯಾಣಗಳಿರುವುದು. ಹಾಗಾಗಿ ನೀವು ಮನೆ ಮತ್ತು ಕೆಲಸದ ಸಮತೋಲನತೆಯನ್ನು ಕಾಪಾಡಬೇಕಾಗುವುದು. ಹಾಗಾಗಿ ಒತ್ತಡ ಮಾಡಿಕೊಳ್ಳದೆ ಎಲ್ಲವನ್ನೂ ನಿಭಾಯಿಸಬೇಕಾದ ಸಮಯ, ಇಲ್ಲದಿದ್ದಲ್ಲಿ ಆರೋಗ್ಯ ಕೆಡುವುದು. ಶನಿ ರಾಹು ಒಂದೇ ಮನೆಯಲ್ಲಿ ಇರುವರು. ಮೂವತ್ತು ಮಾರ್ಚ್ನಿಂದ ಹದಿನೆಂಟು ಮೇವರೆಗೂ ಬಹಳ ಎಚ್ಚರಿಕೆಯಿಂದ ಎಲ್ಲವನ್ನೂ ನಿರ್ವಹಿಸಬೇಕಾಗುವುದು. ವಾದವಿವಾದಗಳಿಂದ ದೂರವಿರಿ. ಈ ಐವತ್ತು ದಿನದಲ್ಲಿ ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಬೇಡ. ಉದ್ಯೋಗದ ಬದಲಾವಣೆ ಬಗ್ಗೆ ಯೋಚನೆ ಮಾಡದಿರುವುದು ಉತ್ತಮ. ದೇವಿಯ ಪೂಜೆ ಹಾಗೂ ವಿಷ್ಣು ಸಹಸ್ರನಾಮ ಪಠಿಸಿ. ಹತ್ತನೇ ಭಾವವು ಶನಿಯ ಕರ್ಮ ಪ್ರಧಾನ ಸಮಯವಾದ್ದರಿಂದ ಹೊಸದಾಗಿ ಕೆಲಸಕ್ಕೆ ಸೇರುವವರಿಗೆ ಇದು ಪರಿಶ್ರಮ, ಓಡಾಟ ಮತ್ತು ಒಳ್ಳೆಯ ಕಲಿಕೆಯ ಸಮಯವಾಗುವುದು. ಎರಡು ಸಾವಿರ ಇಪ್ಪತ್ತೇಳರಲ್ಲಿ ಹನ್ನೊಂದನೇ ಭಾವಕ್ಕೆ ಶನಿ ಬಂದಾಗ ಉನ್ನತ ಸ್ಥಾನಗಳನ್ನು ಹೊಂದಬಲ್ಲಿರಿ. ರಾಹು ಹತ್ತನೇ ಮನೆಯಲ್ಲಿರುವರು. ಹತ್ತನೇ ಮನೆಯಿಂದಾಗಿ ಅಂತಹ ತೊಂದರೆ ಏನೂ ಇರುವುದಿಲ್ಲ. ಎಲ್ಲಾ ಕೆಲಸಗಳು ಇದುವರೆಗೂ ನಡೆದಂತೆ ನಡೆಯುವುದು. ಆದರೆ ಶನಿ ರಾಹು ಸಂಧಿಯ ಸಮಯದಲ್ಲಿ ಕೆಲಸದ ಒತ್ತಡ ಹಾಗೂ ಓಡಾಟ ಕಾಣಬಹುದು. ಮೇ ಹದಿನೆಂಟು ರಾಹು ಒಂಬತ್ತನೇ ಮನೆಗೆ ಪ್ರವೇಶಿಸಿದ ಮೇಲೆ ನಿಮಗೆ ಕೆಲವು ಅನುಚಿತ ಕೆಲಸ ಕಾರ್ಯಗಳಲ್ಲಿ ಆಸಕ್ತಿ ಬೆಳೆಯುವುದು, ಕೆಟ್ಟ ಸಹವಾಸ, ಅನೈತಿಕ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವ ಮನಸ್ಸಾಗುವುದು. ಇವುಗಳಿಂದ ದೂರ ಉಳಿಯಿರಿ. ತಂದೆ ಮತ್ತು ಗುರುಗಳೊಂದಿಗೆ ವಾದ ವಿವಾದಗಳಿಗೆ ಇಳಿಯಬೇಡಿ. ಅವರ ಆಶೀರ್ವಾದ ಪಡೆದುಕೊಳ್ಳುತ್ತೀರಿ. ಒಳ್ಳೆಯ ಮಾತುಗಳನ್ನು ನೀವು ಕೇಳುವುದಿಲ್ಲ. ಇದರಿಂದ ವಿವಾದಗಳು ಬರಬಹುದು. ಹಾಗಾಗಿ ದೇವಿಯ ಪೂಜೆಯನ್ನು ನಿತ್ಯ ತಪ್ಪದೇ ಮಾಡಿ. ಕೇತು ಮೇ ಹದಿನೆಂಟರವರೆಗೂ ನಾಲ್ಕನೇ ಭಾವದಲ್ಲಿ ಇರುವರು. ಆಗ ನಿಮ್ಮಲ್ಲಿ ಏನೋ ಅಸಹಜ ಮನೋಭಾವನೆ ಇರುವುದು. ತಾಯಿಯೊಡನೆ ಸ್ವಲ್ಪ ಅಸಮಾಧಾನ ಕೂಡ ಇರುವುದು. ಮೇ ಹದಿನೆಂಟರ ನಂತರದಲ್ಲಿ ಕೇತು ಮೂರನೇ ಭಾವಕ್ಕೆ ಬಂದಾಗ ನಿಮ್ಮಲ್ಲಿ ಉತ್ಸಾಹ, ಎಲ್ಲವನ್ನೂ ಸಾಧಿಸುವ ಮನೋಲ್ಲಾಸ ಬರುತ್ತದೆ. ಕೇತು ಮೂರನೇ ಮನೆಯಲ್ಲಿ ತುಂಬಾ ಉತ್ತಮವಿರುವುದು. ನಿಮ್ಮಲ್ಲಿ ಸ್ಪರ್ಧಾತ್ಮಕತೆ ಹೆಚ್ಚುವುದು. ಆದರೆ ನಿಮಗೆ ಕೇತು ದಶೆ ಅಥವಾ ಕೇತು ಭುಕ್ತಿ ನಡೆಯುತ್ತಿದ್ದು ಕೇತು ಕುಂಡಲಿಯಲ್ಲಿ ಅಶುಭ ಸ್ಥಿತಿಯಲ್ಲಿದ್ದರೆ ನಿಮಗೆ ಯಾವುದರ ಆಸಕ್ತಿ ಇರುವುದಿಲ್ಲ. ಆಲಸ್ಯ, ಕೋಪ ಇರುವುದು, ಅನಾವಶ್ಯಕವಾಗಿ ಜನರಲ್ಲಿ ಜಗಳ ಮಾಡುವಿರಿ. ಹಾಗಾಗಿ ನಿಮ್ಮಲ್ಲಿ ಸ್ವಲ್ಪ ದಿನಚರಿಯ ಬದಲಾವಣೆ, ಧ್ಯಾನ ಮತ್ತು ಯೋಗದಿಂದ ಪರಿಸ್ಥಿತಿಯ ಪ್ರಕೋಪತೆಯನ್ನು ಸಮತೋಲನದಲ್ಲಿಡಬಲ್ಲಿರಿ. ಪರಿಹಾರ.
ನಾಯಿಗೆ ಆಹಾರ ನೀಡಿ. ಅವಶ್ಯಕತೆ ಇರುವವರಿಗೆ ಕಂಬಳಿ ದಾನ ಮಾಡಿ. ಈ ಸಮಯದಲ್ಲಿ ಒಟ್ಟಾರೆ ಈ ಐದು ವಿಷಯಗಳು ನಿಮ್ಮ ಜೀವನದಲ್ಲಿ ನಡೆದೇ ನಡೆಯುತ್ತವೆ. ಮೊದಲನೆಯದಾಗಿ ಮದುವೆಯ ಪ್ರಸ್ತಾವನೆಗಳು ಬರುವುದು, ಮದುವೆ ನಿಶ್ಚಯ ಕೂಡ ಆಗುವುದು, ನಿರುದ್ಯೋಗಿಗಳಿಗೆ ಕೆಲಸ ಸಿಗುವುದು, ಹೆಚ್ಚಿನ ಪರಿಶ್ರಮ ಓಡಾಟದ ಜೊತೆಗೆ ಕಲಿಕೆಗೆ ಅವಕಾಶವಿರುವುದು, ಸಂತಾನದ ಅಪೇಕ್ಷೆಯಲ್ಲಿರುವವರಿಗೆ ಸಂತಾನದ ಭಾಗ್ಯ ದೊರೆಯುವುದು, ಆಸ್ತಿ ಖರೀದಿ, ಮನೆ ನಿವೇಶನ ಖರೀದಿ ಸಂಭವವಿದೆ. ಮಕ್ಕಳಿಂದ ಸಂತೋಷದ ಸುದ್ದಿಯನ್ನು ಕೇಳುವಿರಿ. ವೀಕ್ಷಿಸಿದ ತಮಗೆಲ್ಲ ಧನ್ಯವಾದಗಳು. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.